ಏನಕ್ಕ?
ಆಗಿದೆ ಪಾಸ್ಟ್ರೆ ನಮಗೆ.
ಗುಳ್ಳೆ ಆಗಿದೆ ಎಲ್ಲಿ?
ಮದ್ದು ಕೊಟ್ಟರೆ ಕಡಿಮೆ ಆಗುತ್ತೆ, ಆಮೇಲೆ ಹಾಗೆ ಇರುತ್ತೆ ಅದು.
ನೋವುಂಟಾ? ಎಷ್ಟು ಸಮಯ ತಕ್ಕ ಅದು ಒಂದು?
ಈಗ ಅದೊಂದು 2-3 ತಿಂಗಳಾಯ್ತು ಪಾಸ್ಟ್ರೆ.
2-3 ತಿಂಗಳಾಯ್ತು. ಡಾಕ್ಟ್ರಿಗೆ ತೋರಿಸಿದ್ರಾ?
ತೋರಿಸಿದ್ದೀನಿ.
ಏನ್ ಹೇಳಿದ್ರು ಡಾಕ್ಟ್ರು?
ಅದು ಏನು ಅಂತ ಮೆಡಿಸಿನ್ ಇದರಲ್ಲಿ ಕಡಿಮೆ ಆಗದಂತ ಹೇಳಿದ್ದಾರೆ ಮೆಡಿಸಿನ್.
ಮೆಡಿಸಿನ್ ಕೊಟ್ಟರೆ ಕಡಿಮೆ ಆಗ್ತದೆ, ಮತ್ತೆ ಪುನಃ ಯಾವಾಗ ಬರ್ತದೆ? ಅದು ಮರು ದಿವಸ ಬರ್ತದ, ಅದಾದ ಸಮಯದಲ್ಲಿ ಪುನಃ ಬರ್ತದ?
ಅದು ಮೆಡಿಸಿನ್ ಕೊಡ್ತಿದ್ದೀವಿ ಪಾಸ್ಟ್ರೆ, ಸ್ವಲ್ಪ ಇದಾಗುತ್ತೆ, ಕಡಿಮೆ ಆಗುವಂಗಾಗುತ್ತೆ, ಮತ್ತೆ ಅದು
ಹಾಗೆ ಆಗ್ತದಲ್ಲ. ಇಲ್ಲಿ ನೋವುಂಟಲ್ಲ ಬಾಪು, ಈಗ ಏಸಪ್ಪ ಗುಣ ಮಾಡ್ತೀರಾ ನಂಬ್ತೀರಾ? ಆ ಗುಳ್ಳೆ ಕೂಡ ಹೋಗ್ತದೆ, ನೋವು ಕೂಡ ಹೋಗ್ತದೆ, ನಂಬ್ತೀರಾ? ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಈ ಮಗು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತೇನೆ. ಏಸಪ್ಪ, ನಿನ್ನ ಗಾಯಗಳ ಹಸ್ತದ ಮೇಲೆ ಮಗನ ಮುಟ್ಟಿ ಗುಣಪಡಿಸುವ ಸ್ವಾಮಿ. ಪರಿಶುದ್ಧಾತ್ಮ ದೇವರೇ, ಈ ಮಗುನ ಮುಟ್ಟಿ ಗುಣಪಡಿಸಬೇಕು ಕೇಳ್ಕೊಡ್ತೇನೆ ಸ್ವಾಮಿ. ರೋಗ, ವ್ಯಾಧಿ, ದುಷ್ಟ ದುರಾತ್ಮ ಅಧಿಕಾರ ಕೊಟ್ಟಿದ್ದಿ. ಮಾರ್ಕ್ ಚಾಪ್ಟರ್ 11:20, ಮಾರ್ಕ್ 11:23 ಹೇಳ್ತದೆ, ನಂಬಿಕೆಯಿಂದ ಬೆಟ್ಟಕ್ಕೆ ಕಿತ್ತುಕೊಂಡು ಹೋಗಿ ಸಮುದ್ರಕ್ಕೆ ಬೀಳೆಂದ್ರೆ ಅದು ಹಾಗೆ ಸಂಭವಿಸುತ್ತದೆ. ಈ ಮಗುನ ಈ ಗಂಟಲು ಈ ಭಾಗದಲ್ಲಿರುವಂತಹ ಗುಳ್ಳೆ ಅದು ಈಗಲೇ ಕರಗಿ ಹೋಗಲಿ. ಗುಳ್ಳೆಂಬ ಬೆಟ್ಟಕ್ಕೆ ಅಪ್ಪಣೆ ಕೊಡ್ತಾನೆ, ಕರಗು, ಕಿತ್ತು ಔಟ್. ಆ ನೋವು ಬಿಟ್ಟೋಗಲಿ. ಆ ಗುಳ್ಳೆ ಅಲ್ಲಿ ತಿರುಗಿ ಕಾಣಿಸಬಾರದು, ಇರಕೂಡದು. ಆ ನೋವು ಕೂಡ ಇರಕೂಡದು. Free in the name of Jesus. ಯೇಸುನ ಬಾಸುಂಡೆಗಳ ಮೂಲಕ ಮಗು ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಮಗು ಗುಣವಾಯಿತು. Free in the name of Jesus. ಈಗ ನೋಡಿ, ನೋವುಂಟ ನೋಡಿ ಬಾಪು, ಒತ್ತಿ ನೋಡಿ, ಕೇಳಿ, ನೋವುಂಟ ಕೇಳಿ, ಗುಳ್ಳೆ ಉಂಟ ನೋಡಿ ಅಕ್ಕ. ಇಲ್ಲ, ಹೋಯ್ತು. ನೋವು ಇಲ್ಲ ಅಲ್ಲ? ಯಾರು ತೆಗೆದ್ರು? ಏಸಪ್ಪ. ಆ ಗುಳ್ಳೆ ಕರಗಿ ಹೋಗ್ತದೆ ಪೂರ್ಣವಾಗಿ. ಆಯ್ತು, ಗುಳ್ಳೆ ಅದು ನೋವು ಹೋಯ್ತು ಈಗ ಕಂಪ್ಲೀಟ್ಲಿ ಆಗಿ. ಆಯ್ತಾ? ಓಕೆ.